ಹಲೋ, ನಮಸ್ತೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಹುರುಳಿ ಪುಡಿ ಸಾರು ಮಾಡ್ತಾಯಿದ್ದೀನಿ. ಬಟ್ ನೀವು ಹುರುಳಿ ಸಾರು ಕೇಳಿರ್ತೀರಾ, ಮೊಳಕೆ ಕಾಳು ಸಾರು ಕೇಳಿರ್ತೀರಾ, ಆದರೆ ನಾನಿವತ್ತು ಹುರುಳಿ ಪುಡಿ ಸಾರು ಮಾಡ್ತಾಯಿದ್ದೀನಿ. ಹೆಂಗೆ ಟೇಸ್ಟ್ ನೋಡಿ ನೋಡೋಣ, ಆಯಿತಾ? ಅದಕ್ಕೆ ಬೇಕಾಗಿರೋ ಸಾಮಗ್ರಿ ತೋರಿಸ್ತೀನಿ, ಇವಾಗ ಬನ್ನಿ. ಮೊದಲಿಗೆ ಒಂದು ಕಪ್ಪು ಹುರುಳಿ ಹುರುಳಿ ಮತ್ತು ಅರ್ಶಿನ ಪುಡಿ, ಒಗ್ಗರಣೆಗೆ ಸಾಸಿವೆ, ತೊಗರಿಬೇಳೆ ಒಂದು ಸ್ಪೂನು, ಮೂರಿಂದ ನಾಲ್ಕು ಒಣಮೆಣ್ಸಿನ್ಕಾಯಿ, ಜೀರಿಗೆ, ಉಪ್ಪು, ಕೊತ್ತಂಬ ಕರಿಬೇವಿನ ಸೊಪ್ಪು, ಮೆಂತ್ಯ. ಇದು ಹುಣಸೆ ರಸ ತೊಗೊಂಡಿರೋದು. ಸಾಮಾನ್ಯ ಹುರುಳಿ ಸಾಂಬಾರಿಗೆ ಹುಣಸೆ ರಸ ಜಾಸ್ತಿ ಬೇಕು, ಹಾಗಾಗಿ ನಾನು ಜಾಸ್ತಿ ತೊಗೊಂಡಿದ್ದೀನಿ. ಬಟ್ ಇದನ್ನು ಮರಳಿಸ್ಬಿಟ್ಟು ಹಾಕಿದ್ರೇ ಅದ್ರ ಟೇಸ್ಟ್ ಗೊತ್ತಾಗೋದು. ತಣ್ಣೀರೆಲ್ಲ ಹಾಕಬಾರ್ದು. ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕಿ ಮಾಡಬೇಕು. ಇವಾಗ ಹುರುಳಿಕಾಳು ಹುರ್ಕೊಂಬಿಡೋಣ ಫಸ್ಟು. ಇದು ಸಾಂಬಾರು ಒಂದೇ ದಿನಕ್ಕೆ ಏನನ್ನಲ್ಲ, ಇದು ಪುಡಿ ಮಾಡಿ ಇಟ್ಕೊಂಡ್ರೆ ಯಾವಾಗಲಾದರೂ ಯೂಸ್ ಮಾಡ್ಬೋದು. ಇದನ್ನು ಕೆಂಪಗಾಗಂಗೆ, ಎಣ್ಣೆಗೆ ಬರುವಂಗೆ ಚೆನ್ನಾಗಿ ಹುರಿಬೇಕು. ಈಗ ನೋಡಿ, ಹುರುಳಿ ಹುರಿತಾ ಇದ್ದೀನಿ. ಇದು ಕೆಂಪಗಾಗಂಗೆ ಹುರಿಬೇಕು. ಬಟ್ ಇವಾಗ ಮಿಕ್ಸಿಗೆ ಹಾಕಬೇಕು ಅಂದರೆ ಇದು ಬಿಸಿ ಆರೋವರೆಗೆ ವೆಯ್ಟ್ ಮಾಡಬೇಕು. ಬಿಸಿ ಆರಿಸ್ಕೊಂಡು ಆಮೇಲೆ ಮಿಕ್ಸಿಲಿ ಪುಡಿ ಮಾಡಬೇಕು. ಪುಡಿ ಹಾಕಿ ಹೇಳ್ತೀನಿ ನಾನು ಪುಡಿ ಮಾಡುವಾಗ ಎಷ್ಟೆಲ್ಲ ಏನೆಲ್ಲ ಹಾಕಬೇಕು ಅಂತ, ಆಯಿತಾ? ಇವಾಗ ಸ್ಟವ್ ಆಫ್ ಮಾಡೋಣ. ನೋಡಿ, ಹಿಂಗೆ ಕೆಂಪಿಗೆ ಕಂದು ಬಣ್ಣ ಬರುವಂಗೆ ಹುರುಳಿಕಾಳನ್ನ ನೀಟಾಗಿ ಹುರಿಬೇಕು. ನೋಡಿ, ಕಂದಣ್ಣ ಬಂದಿದೆ. ಇದ್ರ ಜೊತೆಗೆ ಮೆಣಸಿನ್ಕಾಯಿನೂ ಹಾಕೊಂಬಿಟ್ರೆ ಸ್ವಲ್ಪ ಗರ್ಗಾಗಿರುತ್ತೆ. ಮೆಣಸಿನ್ಕಾಯಿನೂ ಒಟ್ಟಿಗೆ ಹಾಕೊಂಬಿಡಿ. ಆಯಿತಾ? ಮೆಣಸಿನ್ಕಾಯಿ ಆಯಿತು. ಮತ್ತು ಇದಕ್ಕೆ ಜೀರಿಗೆನೂ ಹಾಕ್ಕೊಳ್ಳಿ. ಮತ್ತು ಏನು ಮಸಾಲೆ ಎಲ್ಲ ತೋರಿಸಿದ್ದೀನಲ್ಲ, ಒಂದು ಸ್ಪೂನ್ ಬೇಳೆ, ಮೆಂತ್ಯ, ಇದು ಎಲ್ಲ ಫ್ರೈ ಆಗಬೇಕು ಜೊತೆಗೆ. ಬಿಸಿ ಆಗಲಿ, ಇವಾಗ ಮಿಕ್ಸಿಗೆ ಹಾಕ್ತೀನಿ. ಈಗ ಹುರುಳಿಕಾಳೆಲ್ಲ ಆರಿದೆ, ಬಿಸಿ ಆರಿದೆ. ಈಗ ನೋಡಿ, ಹುರುಳಿಕಾಳೆಲ್ಲ ಬಿಸಿ ಆರಿದೆ. ಇದನ್ನ ಮಿಕ್ಸಿಗೆ ಪೌಡ್ರ್ ಮಾಡ್ಕೊಳ್ಳೋಣ.
ಹುರುಳಿ ಪುಡಿಯಾಗಿದೆ, ನೈಸ್ಗಿದೆ ಮತ್ತು ಘಮ ಘಮ ಅಂತ ಘಮ್ ಅಂತ ಇದೆ. ಇವಾಗ ಒಗ್ಗರಣೆಗೆ ಹಾಕೋಣ. ನೀವು ಇದನ್ನ ಈ ಪೌಡ್ರನ್ನ ಎಷ್ಟು ದಿವಸ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೋಬೋದು. ಮಳೆ ಆದಾಗ ದಿಢೀರ್ನೆ ಸಾಂಬಾರು ಬೇಕು ಅಂದಾಗ ಮಾಡ್ಕೋಬೋದು. ಹಾಗಾಗಿ ಇದು ತುಂಬ ಈಸಿ ಅಂತ ಅಂತ ಅನ್ಕೋತೀನಿ. ಹುರಿದಿಟ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ದಿಢೀರ್ ದಿಢೀರ್ ಸಾಂಬಾರು ಮಾಡೋಕ್ಕೆ ತುಂಬ ಉಪಯುಕ್ತವಾಗುತ್ತೆ. ಈಗ ಹುರುಳಿ ಪುಡಿ ಸಾರು ಮಾ ಹುರುಳಿ ಪುಡಿ ಮಾಡಿದ್ದಾಯಿತು. ಈಗ ಒಗ್ಗರಣೆಗೆ ಹಾಕೋಣ. ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆ. ಇಲ್ಲಿ ಒಗ್ಗರಣೆ ಆಗೋವರೆಗೆ ಹುಣಸೆ ರಸನ ಬಿಸಿ ಮಾಡಬೇಕು. ಬಿಸಿ ಮಾಡಿದ್ರೆ ಬೇಗ ಸಾಂಬಾರಾಗುತ್ತೆ ಅಂತ ಬಿಸಿ ಮಾಡಬೇಕು. ಬಟ್ ಯಾವುದೇ ಒಗ್ಗರಣೆಗೂ ತಣ್ಣೀರು ಹಾಕ್ಬಾರ್ದು, ಬಿಸಿದು ಹಾಕಿದಾಗ ಮಾತ್ರ ಅದು ಒಗ್ಗರಣೆ ಹತ್ತೋದು. ಹಂಗಾಗಿ ಇಲ್ಲಿ ಪಕ್ಕದಲ್ಲಿ ಹುಣಸೆ ರಸನ ಕಾಯಕ್ಕಿಟ್ಟಿದ್ದೀನಿ. ಇವಾಗ ಎಣ್ಣೆ ಕಾದಿದೆ. ಸಾಸಿವೆ, ಬೆಳ್ಳುಳ್ಳಿ. ಬೆಳ್ಳುಳ್ಳಿನ ಯಾವಾಗಲೂ ಬಿಡಿಸಿ, ಸಿಪ್ಪೆ ಇಲ್ಲದೆ ಬಿಡಿಸಿ ಸಿಪ್ಪೆ ತೆಗೆದು ಒಗ್ಗರಣೆ ಹಾಕ್ಬಾರ್ದು. ಸಿಪ್ಪೆ ಸಮೇತ ಇದ್ದರೆ ಮಾತ್ರ ಅದು ಗಮ್ಮಂತ ಬರೋದು. ಸಿಪ್ಪೆ ಸಹಿತ ಹಾಕಿದ್ದೀನಿ ನೋಡಿ, ನಾನು ಚೆಚ್ಚಿಬಿಟ್ಟಿದ್ದೀನಿ. ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕಿ, ಎಳೆ ಕರಿಬೇವಿನ ಸೊಪ್ಪು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಬೆಳ್ಳುಳ್ಳಿ ಕಂದು ಬಣ್ಣಕ್ಕೆ ಬೆಳೆದಿದೆ. ಕೆಮ್ಮು, ನೆಗಡಿ ಈ ಥರ ಆದರೆ ಒಂದು ಲೋಟ ಸಾಂಬಾರು ಕುಡಿದ್ರೆ ಕೆಮ್ಮು ಮತ್ತು ಗಂಟಲು ನೋವೆಲ್ಲ ಹೋಗುತ್ತೆ. ಹುರುಳಿ ಸಾರು ಮಾಡಬೇಕು ಅಂದರೆ ಬೇಯಿಸಿ ಅದನ್ನು ಬಸಿದು ಸಾರು ಮಾಡೋದು ತುಂಬ ಬೇಗ ಲೇಟ್ ಆಗುತ್ತಲ್ಲ, ಹಂಗೆ ತುಂಬ ಲೇಟ್ ಆಗುತ್ತೆ. ಇದು ಹತ್ತು ನಿಮಿಷದಲ್ಲಿ ಹುರುಳಿ ಸಾಂಬಾರು ಆಗುತ್ತೆ. ಇವಾಗ ಹುರುಳಿ ಪುಡಿ ಹಾಕೋಣ. ನಿಮ್ಗೆ ಎಷ್ಟು ಖಾರ ಬೇಕು, ಯಾವ ಥರ ಬೇಕು ಆ ಮಟ್ಟದಲ್ಲಿ ಖಾರ ಹಾಕೋಬೋದು. ಈಗ ನಾನು ಅಲ್ಲಿ ಹಾಕೊಂಡಿದ್ದ ನೀರಿಗೆ ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಹುರುಳಿ ಸಾರು ರೆಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಮರಳಿದ್ದೆಲ್ಲ ಆದಮೇಲೆ ಅರ್ಶಿನ ಪುಡಿ.
ಒಂದು ಪೀಸ್ ಬೆಲ್ಲ.
ನೋಡಿದ್ರಲ್ಲ ಯಾವ ರೀತಿ ಹುರಿದುಳ್ಳಿ ಸಾಂಬಾರನ್ನ ಮಾಡೋದು ಅಂತ. ಹತ್ತು ನಿಮಿಷದಲ್ಲೇ ಪಟಾಪಟ್ ಅಂತ ಸಾಂಬಾರನ್ನ ರೆಡಿ ಮಾಡ್ಕೋಬೋದು. ನೀವು ಕೂಡ ಈ ರೆಸಿಪಿನ ಮನೇಲೇ ಒಂದು ಸಾರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.